ಅಣ್ಣ, ಅಣ್ಣ, ತಂಗಿ ನಿರ್ಮಲಾ, ನಿರ್ಮಲಾ.
ವಾ ಶಂಕರ, ಶಂಕರ, ಯಾರಪ್ಪ ಇವಳು?
ಅಣ್ಣ, ಇವಳು ಬೆಂಗಳೂರಿನವಳು. ತಂದೆ ತಾಯಿಗಳು ಒಂದು ವಾರದ ಹಿಂದೆ ಕಾರು ಆಕ್ಸಿಡೆಂಟ್ ಅಲ್ಲಿ ಸತ್ತು ಹೋದರಂತೆ.
ಅಯ್ಯೋ ಶಿವ ಶಿವ, ಎಂತ ದುರ್ದೈವಪ್ಪ. ಇವಳ ಪರಿಚಯದವರು ಯಾರಾದರೂ ಇದ್ದಾರೇನಪ್ಪ?
ಹೌದಣ್ಣ, ಈ ನಿವೇದಿ ಈ ನಿವೇದಿತಳ ತಾಯಿ ತಂಗಿ ಇಲ್ಲೇ ನಮ್ಮ ಪಕ್ಕದ ಹಳ್ಳಿಯವರು. ಅವರ ಮನೆಯಲ್ಲಿ ಇರಬೇಕೆಂದು ಬರುವಾಗ
ಏನಾಯ್ತಣ್ಣ?
ಕಾಮ, ಕ್ರೋಧ, ಮದ, ಮತ್ಸರ ಹೆಚ್ಚಾದ ಒಂದು ಕಾಡು ಮೃಗ ಈ ಸುಂದರ ಯುವತಿಯನ್ನು ನೋಡಿ ತಡೆದುಕೊಳ್ಳಲಾರದೆ ಮೈ ಮೇಲೆ ಎರಗಲು ಬಂದಿತ್ತು. ಅದಕ್ಕೆ ಸರಿಯಾಗಿ ಪಾಠ ಕಲಿಸಿ ಇವಳ ಮಾನ ಪ್ರಾಣವನ್ನು ಕಾಪಾಡಿಕೊಂಡು ಬಂದೆ.
ಶಂಕರ, ಅಂತ ಕ್ರೂರ ಪ್ರಾಣಿ ಈ ಊರ ಈ ಊರೊಳಗೆ ಹೇಗೆ ಬಂದಿತ್ತಪ್ಪ?
ಕ್ರೂರ ಪ್ರಾಣಿ ಅಲ್ಲಣ್ಣ, ಬಡವರ ಬಂಧು, ದೀನದಲಿತರ ಉದ್ಧಾರಕ, ಪ್ರಜೆಗಳ ಸೇವಕ ಎಂದು ಹಲವಾರು ಬಿರುದುಗಳನ್ನು ಕೊಟ್ಟು ಹತ್ತಾರು ಹಳ್ಳಿ ಹಿರಿತನದ ದೊರೆನಿಸಿಕೊಂಡಿರುವ ಈ ಊರ ಶ್ರೀಮಂತ ಭಂಡ ದೇವೇಗೌಡನ ಕಾಯಕವಿದು.
ಶಂಕರ, ಏನು ಹೇಳುತ್ತಿದ್ದೀಯೋ ನೀನು? ಸುತ್ತ ಹತ್ತು ಹಳ್ಳಿಯ ಜನರು ದೇವರೆಂದು ತಿಳಿದುಕೊಂಡಿರುವ ಆ ದೇವೇಗೌಡರು ಈ ಹೆಣ್ಣಿನ ಮೇಲೆ ಏರಿ ಬಂದರೇನಪ್ಪ? ನೀನು ಹೇಳುತ್ತಿರುವುದು ನಿಜವೇನೋ ಶಂಕರ, ನಿಜವೇನು?
ನಿಜವಣ್ಣ, ನಾನೇಕೆ ಸುಳ್ಳು ಹೇಳಲಿ? ಇವಳು ಬಸ್ ಇಳಿದು ಆಟ ನೋಡಲು ಬಂದಾಗ ಇವಳಿಗೆ ಬಂದೂಕ್ ತೋರಿಸಿ ಹೆದರಿಸಿ ಮುಂದಕ್ಕೆ ಅಟ್ಟಿಕೊಂಡು ಬಂದು ಯಾರೂ ಇಲ್ಲದ ಜಾಗದಲ್ಲಿ ಬಲಾತ್ಕರಿಸಲು ಸಿದ್ಧವಾಗಿದ್ದ. ಅದಕ್ಕೆ ಸರಿಯಾಗಿ ಪಾಠ ಕಲಿಸಿ ಇವಳ ಮಾನ ಪ್ರಾಣವನ್ನು ಕಾಪಾಡಿಕೊಂಡು ಬಂದೆ.
ಈ ಅಂತ ಜನರಪ್ಪ ಈಗಿನ ಕಾಲದಲ್ಲಿ ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು ಎನ್ನುವುದೇ ಗೊತ್ತಾಗುವುದಿಲ್ಲ. ಆ ನೋಡಮ್ಮ, ಆ ಗೋಡ ಈ ರೀತಿ ಮಾಡಿದ್ದಕ್ಕೆ ನೀನೇನು ಭಯಪಡಬೇಡಮ್ಮ. ಇನ್ನು ಮುಂದೆ ನಿನ್ನ ಸಹಾಯಕ್ಕೆ ನಾವೆಲ್ಲರೂ ಇರ್ತೇವೆ. ನಡಿಯಮ್ಮ, ನಿನ್ನ ತಾಯಿ ತಂಗಿ ಮನೆವರೆಗೂ ನಾನೇ ಕಳಿಸಿ ಬರ್ತೇನಮ್ಮ.
ನೋಡಿ, ನಾನು ಏನಂತ ಹೇಳಿ, ನಾವು ಕೂಡ ಶಂಕರ್ ನಾನು ಅವರ ಮನೆಯಲ್ಲೇ ಇರ್ಬೇಕು ಅಂತ ಒಟ್ಟಿಗೆ ಹೋದ್ವಿ. ಆದ್ರೆ ಅವರ ಮನೆ ನಡೆದ ರೈಲು ದುರಂತದಲ್ಲಿ ಕುಟುಂಬ ಸಮೇತ ಸ್ವರ್ಗಸ್ಥರಾಗಿದ್ದಾರಂತೆ. ಇನ್ನು ಮುಂದೆ ನಾನೊಬ್ಳು ಅನಾಥಳು.
ಛೇ ಛೇ, ಅಳಬೇಡಮ್ಮ, ಅಳಬೇಡ. ನಿನಗೆ ಅನಾಥಳಂತ ಯಾರು ಹೇಳಿದರಮ್ಮ? ಆದರೆ ಆ ವಿಧಿ ನಿನ್ನ ಸಂಬಂಧಿಕರನ್ನೆಲ್ಲ ಕರೆಸಿಕೊಂಡಿರಬಹುದು. ಆದರೆ ಆ ವಿಧಿಗೆ ಸವಾಲು ಹಾಕಿ ನಿನ್ನ ಹೆತ್ತ ತಂದೆ ತಾಯಿ ಅಣ್ಣ ತಮ್ಮಂದಿರು ತೋರಿಸಿದ ಪ್ರೀತಿ ವಾತ್ಸಲ್ಯವನ್ನು ನಾನು ತೋರಿಸುತ್ತೇ ನಾನು ತೋರಿಸುತ್ತೇನಮ್ಮ. ಆದರೆ ನಾವೊಂದು ಮಾತು ಕೇಳುತ್ತೇನಮ್ಮ. ನಾ ನಾ ಕೇಳುವ ಮಾತಿಗೆ ನೀನು ಬೇಜಾರಾಗಬಾರದು.
ಇಲ್ಲ, ಅದೇನಂತ ಕೇಳಿ.
ನೋಡಮ್ಮ, ಕೂನು ಪರಿಚಯ ಇಲ್ಲದ ಹೆಣ್ಣನ್ನು ಈ ಮನೆಯಲ್ಲಿಟ್ಟುಕೊಂಡರೆ ಈ ಸಮಾಜ ನೂರೊಂದು ಮಾತನಾಡುತ್ತದೆ. ಅದಕ್ಕೆ ಭಾಗ್ಯಲಕ್ಷ್ಮಿಯಾಗಿ ನೀ ನಮಗೆ ಸಿಕ್ಕಿದ್ಯಾ. ತಂಗಿಯಾಗಿ ಸ್ವೀಕರಿಸಿದರೆ ಒಂದಿಲ್ಲ ಒಂದು ದಿನ ಕೊಟ್ಟ ಮನೆಗೆ ಹೋಗುತ್ತೀಯ. ಅದಕ್ಕೆ ಈ ಶಿವಶಂಕರನ ಮನೆ ದೀಪ ಬೆಳಗುವುದಕ್ಕೋಸ್ಕರವಾಗಿ ಜೀವನ ಪೂರ್ತಿ ನನ್ನ ತಮ್ಮ ಶಂಕರನನ್ನು ನಿನ್ನ ಪತಿಯನ್ನಾಗಿ ಸ್ವೀಕರಿಸಿಕೊಳ್ಳುತ್ತೀಯ ಅಂತ ಕೇಳಿದನಮ್ಮ.
ನೀರಿನಲ್ಲಿ ಮುಳುಗೋರ್ಗೆ ಹುಲ್ಲು ಕಡ್ಡಿಯ ಆಸರೆಯಾದಂತೆ ಎಲ್ಲರನ್ನು ಕಳೆದುಕೊಂಡು ಅನಾಥಳಾದ ನನ್ನನ್ನ ಕುಲ ಗೋತ್ರ ಏನು ಕೇಳದೆ ನಿಮ್ಮ ಮನೆಯ ಸೊಸೆನಾಗಿ ಮಾಡ್ಕೊಳ್ತೀರಿ ಅಂದಾಗ ನನ್ನಂತ ಹತಭಾಗ್ಯಳಿಗೆ ತುಂಬಾನೇ ಸಂತೋಷ. ಆದ್ರೆ ಇದಕ್ಕೆ ನಿಮ್ಮ ತಮ್ಮ
ಒಪ್ಕೊಳ್ತಾರೋ ಇಲ್ವೋ ಅಂತ ಯಾಕೆ ಯಾಕಷ್ಟೊಂದು ಚಿಂತೆ ಮಾಡ್ತೀರಾ? ಖಂಡಿತವಾಗ್ಲೂ ನನ್ನಣ್ಣ ಒಪ್ಪಿಕೊಂಡು ಒಪ್ಕೊಳ್ತಾನೆ. ಯಾಕೆಂದ್ರೆ ನಿಮ್ಮಿಬ್ಬರ ಜೋಡಿ ಹೇಳಿ ಮಾಡಿಸಿದ ಜೋಡಿ. ಯಾಕಪ್ಪ ಶಂಕರಣ್ಣ ಹಾಗೆ ಸುಮ್ಮನೆ ನಿಂತ್ಬಿಟ್ಟಿಲ್ಲ? ಕಳ್ಳನ ಮನಸ್ಸು ಹುಳು ಹುಳುಗೆ ಎನ್ನುವ ಹಾಗೆ. ಯಾಕೆ ನನ್ನ ಅತ್ತಿಗೆ ನಿನಗೆ ಒಪ್ಪಿಗೆ ಇಲ್ವಾ? ಒಪ್ಪಿಗೆ ಇದೆ ತಾನೇ?
ಏ ಕಳ್ಳಿ, ನಾನೆಂದಾದ್ರೂ ಅಣ್ಣನ ಮಾತು ಮೀರ್ಯನಾ? ಅಣ್ಣ ಹೇಗೆ ಹೇಳುತ್ತಾನೋ ಹಾಗೆ.
ಅಪ್ಪ, ಅಣ್ಣನ ಮದುವೆ ಇನ್ ಮುಂದೆ ತುಂಬಾನೇ ಜೋರು ಅಂತ ಕಾಣಿಸುತ್ತೆ.
ಶಂಕರನ ಮದುವೆ ಅಷ್ಟಲ್ಲಮ್ಮ, ಅವರಿಬ್ಬರ ಮದುವೆಯಲ್ಲಿ ನಿನಗೊಂದು ಒಳ್ಳೆಯ ವರ ನೋಡಿ ಇಬ್ಬರ ಮದುವೆಯನ್ನು ಒಟ್ಟಾಗಿ ಮುಗಿಸಿಬಿಡುತ್ತೇನೆಮ್ಮ.
ಅಯ್ಯೋ ಅಣ್ಣ, ಸಾಕು ಸುಮ್ಮನೆ. ಮೊದಲು ಶಂಕರಣ್ಣನ ಮದುವೆ ಆಗ್ಲಿ, ಅವರಿಬ್ರು ಖುಷಿ ಖುಷಿಯಾಗಿರ್ಲಿ. ಆಮೇಲೆ ಬೇಕಾದ್ರೆ ನನ್ನ ಮದುವೆ ಸುದ್ದಿಯನ್ನ ಮಾತಾಡುವೆ ಅಂತೆ. ಅದೆಲ್ಲ ಈಗಲೇ ಬೇಡ.
ತಂಗಿ, ಊಟ ಮಾಡುವುದಕ್ಕಿಂತ ಮುಂಚೆ ಈ ಸಂತೋಷದ ತುಂಬಿದ ಮನೆಯಲ್ಲಿ ಒಂದು ಸುಗಂಧ ಸೂಸುವ ಹಾಡನ್ನು ಹಾಡಬಾರದೇನಮ್ಮ? ಹಾಡಿ ನಕ್ಕು ನಲಿಯಬಾರದೇನಮ್ಮ?
ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಅಣ್ಣಯ್ಯ ನಮ್ಮ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೀ ದಿನ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯವರೇ ಧರೆಯಲ್ಲಿ ನಗುವಿನ ದೊರೆಯಂತೆ. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರೇ ಬಂದರೆ ನಾಚಲಬೇಕು ಬದುಕವಿ ನಮ್ಮಿ ಸಂಸಾರ. ನಮಗೆದೆಯೊಳಗೆ ಮನಸೊಳಗೆ ಪ್ರತಿ ಮನಸೊಳಗೆ ಅರಳಿರು ನನ್ನ ಪ್ರೇಮ ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ. ಹಸಿದಾಗ ಅನ್ನ, ದಣಿದಾಗ ನೀರು, ಇರದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ. ಮನಸ್ಸಿತ್ತು ಪ್ರೀತಿ, ಕೈಯಿತ್ತು ದಾನ, ಕೊಡಗಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ. ಭೂಮಿ ತಾಯಿ ತಂದ ಬೆವರಿನ ಸಿರಿ, ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ ಏನ್ ಚಂದವೋ.
ಹಸಿದಾಗ ತಣಿವಾಗ ಪ್ರೀತಿ, ಒಡಗಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ.
ಇರಬೇಕು ಇರಬೇಕು, ಮನೆಯೆಂದರೆ ಹೀಗಿರಬೇಕು, ಮನಸ್ಸೆಂದರೆ ಹೀಗಿರಬೇಕು,
ಇರಬೇಕು ಇರಬೇಕು, ಮನೆಯೆಂದರೆ ಹೀಗಿರಬೇಕು, ಮನೆಯೆಂದರೆ ಹೀಗಿರಬೇಕು, ಮನೆಯೆಂದರೆ ಹೀಗಿರಬೇಕು, ಮನೆಯೆಂದರೆ ಹೀಗಿರಬೇಕು.
ಇರಬೇಕು. ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ,
ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ.
ಇಂದು ನಾವು ಮುಂದೆಂದು ಸೇರಿ ಹಾಡುವ,
ಎಂದು ನಾವು ಹೀಗೆ ಎಂದು ಕೂಡಿ ಕಲಿಯುವ.
ನಮ್ಮ ಬಲವೆಂದು ಕೂಡಿ ಹಾಡುವ. ಲಾ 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 ಲಾ.
ನಡೀರಣ್ಣ, ಈಗಲಾದ್ರೂ ಊಟ ಮಾಡ್ತೀರಾ?
ನಡಿ ತಂಗಿ, ಊಟ ಮಾಡಿ ಮುಂದಿನ ಕಾರ್ಯ ಮಾಡೋಣ.
ನಿರ್ಮಲ ಮೇಡಮರ, ನಿರ್ಮಲ ಮೇಡಮರ, ಹೊಸದಾಗಿ ಜೋಡಿಗಳು ಬಂದಾವ, ಏನು ವಿಶೇಷ?
ನಡೀರಿ ಅತ್ತಿಗೆ ಅವರೇ. ಆ
ಏನು ವಿಶೇಷ ಮಾಡಿದ್ದಾರೆ ಊಟಕ್ಕೆ?
ಇವತ್ತ ಹೋಳಿಗೆ ಹೋಳಿಗೆ ತುಪ್ಪ,
ನಮಗೈತ
ನಿಮಗ್ ಬದ್ನಿಕಾಯಿ ಪಲ್ಯ ರೊಟ್ಟಿ.
ಕಚ್ಚ ಕುಚ್ಚಿದ್ದಾಗ ಕರ್ದಿದ್ದ.
ಶಂಕರ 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 ಎಲೇ ಶಂಕರ, ಬಡವನೆಂದು ಬದುಕಲು ಕೈ ಬಿಟ್ಟರೆ ಬರಸಿಡಿನಂತೆ ಮಾತನಾಡಿ ಸಿಡಿದೆಬ್ಬಿಸಿದೆಯಾ ಈ ದರೆಯ ದೇವೇಗೌಡನನ್ನು. ಇದುವರೆಗೂ ಈ ಗೌಡ ಇಟ್ಟ ಗುರಿ ಹುಸಿಯಾಗದೆ ಸಸಿಯಾಗಿ ಎಮ್ಮರವಾಗಿ ಬೆಳೆದಿತ್ತು. ಬೆಳೆದ ಮರದ ಬುಡಕ್ಕೆ ಕೊಡಲೆ ಪೆಟ್ಟನ್ನು ಹಾಕಿ ಬುಡ ಸಮೇತ ಕೀಳಲು ಸಿದ್ಧನಾದ ನಿನ್ನನ್ನು ಬೆಟ್ಟದಾಕಾರವಾಗಿ ನಿಂತ ಬೆಳೆದು ನಿಂತ ನನ್ನ ಶ್ರೀಮಂತಿಗೆ ಖಜಾನೆಯಲ್ಲೇ ಸುಟ್ಟು ಹಾಕಲಿಲ್ಲ. ನನ್ನ ಹೆಸರು ದೇವೇಗೌಡನೇ ಅಲ್ಲ.
ಗೌಡ್ರ, ಆ ಶಂಕರನ ಬಗ್ಗೆ ಯಾಕೆ ಎಲೆ ಕಟ್ಸಿಂತೀರಿ ಬಿಡ್ರಿ. ಒಂಟಿಗೆ ಹೋಗಿ ಏನಾರ ಮುಗುಲ್ ಮುಟ್ಟುತ್ತೇನ್ರಿ? ಆ ಹೋಗ ಹೊತ್ನ್ಯಾಗ ನಾಯಿ ಬೊಗಳಿದ್ರೆ ಏನಾಗುತ್ರಿ?
ಆಗಲ್ಲ ಮುರಿಯ, ಇದುವರೆಗೂ ಈ ಗೌಡ ಹೊರಟನೆಂದರೆ ಸಾಕು, ಎದುರಿಗೆ ಬಂದ ಜನ ಕೈ ಮುಗಿದು ಕಾಲಿಗೆ ಎರಗುತ್ತಿದ್ದರು. ಈಗ ನೋಡಿದರೆ ತುತ್ತು ಕೂಳಿಗೂ ಗತಿ ಇಲ್ಲದೆ ಕಂಡವರ ಹತ್ತಿರ ಕೂಲಿ ಮಾಡಿ ತಿಂದು ತಿರುಗುವ ತಿರುಕನ ಮಗ.
ಹೌದ್ ಹೌದ್ ಹೌದ್, ಬರೇ ಬಾಕಣಾಗೈತ್ರಿ.
ಸಲ್ಲದ ಮಾತನ್ನಾಡಿದನೆಂದರೆ ಈ ನನ್ನ ಗೌಡಕಿಯ ಮನೆತನದ ಮರ್ಯಾದೆ ಏನು?
ಗೌ ಗೌಡ್ರ ಒಂದ ಮಾತು ಹೇಳ್ತಾನೆ ಕೇಳ್ರಿ. ಇಲ್ಲಡ್ರಿ, ಇರುವಿಗೆ ಸಾವು ಬರೋ ಮುಂದ ರೇಕ್ ಬರ್ತಾವಂತ್ರಿ. ಇಲ್ಲಡ್ರಿ, ಈ ದೀಪ ಆರ ಮುಂದ ಹೆಚ್ಚಿಗೆ ಬೆಳಕು ಕೊಡತ್ತಂತ್ರಿ. ಆ ಗೌಡ ನಿಮಗೆ ಎದರಾಗ್ಯಾನ ಅಂದ್ರ ಇಲ್ಲಡ್ರಿ, ಆ ಗೌಡ್ಗ ತುಂಬಿ ಬಂದಂಗ ಕಾಣತ್ತ.
ತುಂಬಿ ಬರುವುದಲ್ಲ ಮುರುಗ್ಯಾ, ಆ ತಿರುಕರಿಗೆ ನಾವು ಕೊಟ್ಟ ಸಲಿಗೆ ಸಲಿಗೆ ಒಲುಮೆ ತಪ್ಪಿ ಮೈ ಮೇಲೆ ಬರುವುದಲ್ಲದೆ ಉಂಡ ಮನೆಯ ಮೇಲೆ ದಂಡೆತ್ತಿ ಬರುತ್ತಿದ್ದಾರೆ ಆ ಬಂಡ ಬಡವರು.
ಹೌದ್ರಿ.
ಯಾವುದಣ್ಣ ಆ ಬಕಪಕ್ಷಿ? ಬಡವ ಎಂಬ ಬಕಪಕ್ಷಿಯನ್ನು ಬಡಿದು ತಿಂದು ಬೇಟೆಯಾಡುವ ಬಂಡವಾಳದ ಶಾಹಿಗಳು ನಾವಿರುವಾಗ ನಮ್ಮ ಎದುರು ನಿಂತು ಕೂಗುವ ಕ್ಷುಲ್ಲಕ ಯಾರೆಂದು ಹೇಳು. ಈಗಲೇ ಹೋಗಿ ಬೇಟೆಯಾಡಿಕೊಂಡು ಬರುತ್ತೇನೆ.
ನೋಡು ದೇವರಾಜ್, ಅದು ನಮಗೆ ಬೇಕಾದ ಬೇಟೆ. ಆ ಬೇಟೆಯನ್ನು ಇಷ್ಟು ಬೇಗ ಬೇಟೆಯಾಡಬಾರದು. ಏಕೆಂದರೆ ಕೋಟ್ಯಾನುಗಂಟಲೆ ಬೆಲೆ ಬಾಳುವ ಆಸ್ತಿ ಅದರ ಕೈಯಲ್ಲಿ.
ಹೇಗಾದರೂ ಸಾಮೋಪಾಯ ಸಾಧಿಸಿ ಸಹಿ ಹಾಕಿಸಿಕೊಂಡು ನಂತರ ಕೊನೆಗೆ ತಿಂದು ತೇಗೋಣ ಅದರ ಹಸಿ ಮಾಂಸವನ್ನು.
ಅಣ್ಣ, ಕೋಟ್ಯಾನುಗಟ್ಟಲೆ ಆಸ್ತಿ ಬರುವುದಿದೆ ಎಂದು ಕಂಡ ಜನರ ಎದುರಿಗೆ ಕೋಟಿ ಮಾತನಾಡಿದರೂ ಸುಮ್ಮನೆ ಇರಬಾರದು. ಒಪ್ಪಿ ಸಹಿ ಹಾಕಿದರೆ ಸರಿ, ಇಲ್ಲ ಒತ್ತು ಸಹಿ ಹಾಕಿಸಿಕೊಳ್ಳಬೇಕು.
ನಮಸ್ಕಾರ ದೇವೇಗೌಡರಿಗೆ.
ಏಯ್, ಯಾರಲ್ಲೇ ನೀನು?
ದಾಸ ದೇವದಾಸ.
ದೇವದಾಸ. ಎಲೈ ದಾಸ, ಯಾರ ಅಪ್ಪಣೆಯನ್ನು ಪಡೆದುಕೊಂಡು ಈ ಗೌಡರ ಮನೆಯ ಬಾಗಿಲನ್ನು ದಾಟಿದೆ?
ಅಪ್ಪಣೆ ಎಲೇ ದೇವರಾಜ, ನಿನ್ನ ಅಪ್ಪಣೆಯನ್ನು ಪಡೆದುಕೊಂಡು ನೀ ಹೇಳಿದಂತೆ ಬಾಲ ಅಲ್ಲಾಡಿಸಿಕೊಂಡು ಬಿದ್ದಿರುವುದಕ್ಕೆ ಈ ದಾಸ ಏನೂ ನಿನ್ನ ಗುಲಾಮನಲ್ಲ.
ಗುಲಾಮನಲ್ಲ. ಎಲೇ ದಾಸ, ಈ ಸುತ್ತು ಹಳ್ಳಿಯಲ್ಲಿ ವಾಸಿಸುವ ಜನ ಈ ದೇವೇಗೌಡ ಹೇಳಿದಂತೆ ಕೇಳಿಕೊಂಡು ಬಿದ್ದು ನಮ್ಮ ಗುಲಾಮರಂತೆ ಸಲಾಂ ಹೊಡೆದರೆ ಸರಿ, ಇಲ್ಲ ಅನ್ನ ನೀರು ಕೊಡದೆ ಅವರಿಗೆ ಅಡವಿಗಟ್ಟಿ ಬಹಿಷ್ಕಾರ ಹಾಕುವುದೇ ಈ ದೇವೇಗೌಡರ ಕಾಯಕ.
ಕಾಯಕ. ಎಲೇ ಗೌಡ, ನಿನ್ನ ಕಾಯಕವನ್ನು ಕಡೆಗಣಿಸಿ ರೈತರ ರಕ್ತವನ್ನು ಹೀರಿ ಗೋಡೆ ಏರಿ ಕುಳಿತುಕೊಳ್ಳುವ ನಿನ್ನಂತ ತಿಗಣೆಯನ್ನು ವಶಕ್ಕೆ ಹಾಕಿ ಚೆನ್ನಾಗಿ ನಿಂತಿರುವನು ಈ ದೇವದಾಸನಾಗಿ ಈ ದಾಸ.
ಎಲೈ ದಾಸ, ಸುಮ್ಮನೆ ನಿಗುರಾಡಬೇಡ, ನಿಗುರಾಡಿ ನಿರ್ಗಮಿಸಬೇಡ. ಇದುವರೆಗೂ ಈ ಗೌಡರ ಕೈಯಲ್ಲಿ ನೀನು ಜೀವಂತವಾಗಿ ಇದ್ದದ್ದೇ ದೊಡ್ಡ ಮಾತು. ಒಳ್ಳೆಯ ಮಾತಿನಿಂದ ಹೇಳುತ್ತಿದ್ದೇನೆ, ಸುಮ್ಮನೆ ಹೊರಟು ಹೋಗು, ಇಲ್ಲ ಮಗನೇ ನಿನ್ನನ್ನು ಸುಟ್ಟು ಹಾಕಿ ಬಿಡುತ್ತೇನೆ.
ಎಲೇ ದೇವರಾಜ, ಆಕಾಶದಲ್ಲಿರುವ ನಕ್ಷತ್ರವನ್ನು ಎಣಿಸೋಕ್ಕಾಗಲ್ಲ, ಭೂಮಿಯನ್ನು ಅಳೆಯೋಕ್ಕಾಗಲ್ಲ, ಈ ದಾಸನನ್ನು ಕೊಲ್ಲಕ್ಕಾಗಲ್ಲ ನಿನ್ನಿಂದ. ಇನ್ನೊಂದು ಸಾರಿ ಮಗನೇ ಪಿಸ್ತೂಲ್ ಬಂದೂಕು ತೋರಿಸಿ ಹೆದರಿಸಲಿಕ್ಕೆ ಬಂದರೆ ಮಗನೇ, ಈ ದಾಸನ ಕೈಯಲ್ಲಿ ನಿನ್ನ ಜೀವದ ನೆಲೆನೇ ಸಿಗುವುದಿಲ್ಲ, ಅಚ್ಚಿ ಹಾಕಿ ಬಿಡುತ್ತೇನೆ.
ಒಚ್ಚಿ ಹಾಕಿ. ಎಲೇ ದಾಸ, ದಾಸ ಎಂಬ ಪದದ ಅರ್ಥವನ್ನು ತಿಳಿದುಕೊಂಡು ನಮ್ಮಂತ ಶ್ರೀಮಂತರ ದಾಸನಾಗಿ ಬಿದ್ದರೆ ಸರಿ, ಇಲ್ಲ ಈ ಗೌಡನ ಬಂದೂಕಿನೊಳಗಿರುವ ಗುಂಡು ನಿನ್ನ ದೇಹವನ್ನು ಸೇರಬೇಕಾಗುತ್ತದೆ. ಎಚ್ಚರ.
ಎಲೇ ಹುಚ್ಚುಗೌಡ, ಕೈಯಲ್ಲಿ ಬಂದೂಕಿದೆ, ಬಂದೂಕಿನಲ್ಲಿ ಗುಂಡು ತುಂಬಿದೆ ಎಂದು ಲೇ ಹುಚ್ಚು ಗೌಡ, ಮುಚ್ಚಿಕೊಳ್ಳಲೇ, ಕಿರಿಚಿಕೋಬೇಡ. ಕೋಪ ಬಂದಿದೆ ಎಂದು ಕೋಪದಲ್ಲಿ ಬಾರಿಗೆ ಬೂದಿ ಎರಚಲು ಹೋದರೆ ಮಗನೇ, ಅದು ನಿನ್ನ ಮೇಲೆ ಬೀಳುತ್ತದೆ. ಒಳ್ಳೆಯ ಮಾತಿನಿಂದ ಆ ಬಡ ವಿದ್ಯಾರ್ಥಿ ವಿಜಯನಿಗೆ ಆಗುವ ನೌಕರಿಯನ್ನು ಮೂವತ್ತು ಲಕ್ಷ ಲಂಚ ಕೊಟ್ಟು ನಿನ್ನ ಅಕ್ಕನ ಮಗನಿಗೆ ಕೊಡಿಸಿದ್ದೀಯಲ್ಲ, ಅದನ್ನು ಮರಳಿ ವಾಪಸ್ ತೆಗೆದುಕೊಂಡು ಆ ಬಡ ವಿದ್ಯಾರ್ಥಿ ವಿಜಯನಿಗೆ ನೌಕರಿ ಕೊಡಿಸಬೇಕು. ಇಲ್ಲ
ಇಲ್ಲ ಅಂದರೆ ಏನು ಮಾಡುತ್ತೀರೇ ಮಗನ? ನಾವು ದುಡ್ಡು ಇದ್ದವರು, ದುಡ್ಡು ಕೊಟ್ಟು ನೌಕರಿ ಸೇರುತ್ತೇವೆ. ಅವನಿಗೆ ಅದೇ ನೌಕರಿ ಮಾಡಬೇಕೆಂಬ ಆಸೆ ಇದ್ದರೆ ನಮಗಿಂತ ಹೆಚ್ಚಿಗೆ ದುಡ್ಡನ್ನು ಕೊಟ್ಟು ನೌಕರಿ ಮಾಡು ಅಂತ ಹೇಳು.
ದುಡ್ಡು ಕೊಟ್ಟು ನೌಕರಿ, ಎಲೆ ಲಂಚ ಕೊಟ್ಟು ನೌಕರಿಗೆ ಸೇರಿಸುವ ಕೆಂಚ, ನಿನಗೊಂದು ಮಾತು ಹೇಳುತ್ತೇನೆ, ತಿಳಿದುಕೋ. ನೀನು ಸತ್ತಾಗ ನಿನ್ನ ಹಿಂದೆ ಬರುವುದು ನಾಲ್ಕು ಜನ ನಾಲ್ಕು ಮಾತು. ನೀನು ಗಳಿಸಿಟ್ಟ ಈ ಆಸ್ತಿ ಅಂತಸ್ತಲ್ಲಲೇ, ಆಸ್ತಿ ಅಂತಸ್ತಲ್ಲ. ಇನ್ನು ಮೇಲೆ ಯಾದರೂ ಆ ನಾಲ್ಕು ಜನ ಆ ನಾಲ್ಕು ಮಾತನ್ನಾದರೂ ಉಳಿಸಿಕೊ. ಇಲ್ಲ ನೀನು ಸತ್ತಾಗ ಮನೆ ಹೊರಗೆ ಬರದೆ ಮನೆ ಒಳಗೆ ಇದ್ದು ಹುಳ ಬಿದ್ದು ಹೋಗ್ತೀಯ ಮಗನೇ, ಎಚ್ಚರದಿಂದ ಇರು.
ಲೇ ದಾಸ, ನಿಂತ್ಕೋ.
ಏ ದೇವರಾಜ, ಸತ್ಯ ಹೇಳಿದರೆ ಸ್ವರ್ಗಕ್ಕೆ ಹೋಗುತ್ತೀಯ, ಅನ್ಯಾಯ ಮಾಡಿದರೆ ನರಕಕ್ಕೆ ಹೋಗುತ್ತೀಯ. ಎದುರಾಡಿದರೆ ಎದುರಾಡಿದರೆ ಮಗನೇ, ಈ ದಾಸನ ಕೈಯಲ್ಲಿ ಸತ್ತೇ ಹೋಗುತ್ತೀಯ ಮಗನೇ. ಎಲೇ ಗೌಡ, ಇದು ನನ್ನ ನಿನ್ನ ಮೊದಲನೆಯ ಭೇಟಿ. ಎರಡನೆಯ ಭೇಟಿ ಯಾವುದರೊಳಗಾಗಿ ಆ ಬಡ ವಿದ್ಯಾರ್ಥಿ ವಿಜಯನಿಗೆ ನೌಕರಿಯಾಗಬೇಕು. ಇಲ್ಲ ಈ ದಾಸನ ಕೈಯಲ್ಲಿ ಮಗನೇ ನಿಮ್ಮಿಬ್ಬರ ಸಾವಾಗಬೇಕು. ಬರುತ್ತೇನೆ. ಮೈಂಡ್ it. ಆ ದೇವರು ಬರೆದ ಹಣೆ ಬರಹ, ಈ ದಾಸ ಬರೆದರೆ ನಿಮ್ಮಿಬ್ಬರ ಜೀವನದ ಬರಹ. That is Devadasa.
ಏನೇನು ಹೇಳಕತ್ತಾನಲ್ರಿ ಗೌಡ್ರ ಇವನು?
ಏ
ದೇವದಾಸ, ಏನೇ ದಾಸ, ಅಂದು ನಮ್ಮ ರುದ್ರಭದ್ರನ್ನು ಕೊಲೆ ಮಾಡಿ ಆ ವಿಜಯನನ್ನು ಪಾರು ಮಾಡಿದ್ದಲ್ಲದೆ ಇಂದು ಈ ದೇವೇಗೌಡನ ಮನೆಗೆ ಬಂದು ನನಗೆ ಎಚ್ಚರಿಕೆ ಗಂಟೆಯನ್ನು ಕೊಟ್ಟು ಹೋದೆಯ ತುಂಟರನ ಮಗನೇ. ನೀನು ನಮ್ಮ ಹಳ್ಳಿಯಲ್ಲಿ ಜೀವಂತ ಇರಬಾರದು. ನಿನ್ನ ಜೀವನದ ಜಾತಕವನ್ನು ತೆಗೆದು ನಿನ್ನ ದೇಹಕ್ಕೆ ಧಕ್ಕೆ ತಂದು ರಕ್ತ ಕಕ್ಕಿ ಸಾಯುವಂತೆ ಮಾಡದಿದ್ದರೆ ನನ್ನ ಹೆಸರು ದೇವೇಗೌಡನೇ ಅಲ್ಲ.
ಅಣ್ಣ ಅಣ್ಣ, ನಾವು ಯಾರು, ನಮ್ಮ ಗೌಡಿಕೆಯ ಮನೆತನದ ಮರ್ಯಾದೆ ಏನು ಎಂಬುದನ್ನು ಅರಿಯದೆ ಗರ್ವದಿಂದ ಮಾತನಾಡಿದ ಆ ದಾಸನ ದರ್ಪವನ್ನು ಪುಡಿ ಪುಡಿ ಮಾಡಿ ಅಡಿ ಅಡಿಗೂ ಬಿದ್ದಿರಬೇಕು ನಮ್ಮ ಪಾದಕ್ಕೆ. ಆ ರೀತಿ ಮಾಡದಿದ್ದರೆ ನಾನು ನಿಮ್ಮ ತಮ್ಮನೇ ಅಲ್ಲ.
ಯಪ್ಪ, ಗೌಡ್ಕಿ ಮನೆತನದ ಗಂಡದೆ ಗೌಡ್ರ, ನೀವ್ ಇಷ್ಟೊತ್ತನ ದರ್ಪ ಮಾಡಿದ್ದ ಈ ಕುಂತಾರಲ್ಲ ನೋಡ್ಯಾರ ದಾಸ ಮ್ಯಾಲ. ಆ ದಾಸ ಮ್ಯಾಲ ದರ್ಪ ಮಾಡಿದ್ ಈ ಕುಂತಾರಲ್ಲ ನೋಡ್ಯಾರ. ನಡ್ರಿ, ಇಷ್ಟ ಮಠ ಒದಿರಿ ಒದಿರಿ ಸುಸ್ತಾಗಿರೇನ, ಮಾಗಡ್ದಾರಿಗೆ ಹೋಗಿ ಒಂದ್ ನೈಂಟಿ ಹೊಡೆದು ಆಟ ಆಗೋದ್ರಿ.